ಎಂಟನೇ ವಚನ. ಅವರು ಯೆರೂಸಲೇಮಿನ ದೇವಾಲಯಕ್ಕೆ ಮುಟ್ಟಿದ ಎರಡನೆಯ ವರ್ಷದ ಎರಡನೆಯ ತಿಂಗಳಿನಲ್ಲಿ ಶೆಯಲ್ತಿಯೇಲನ ಮಗನಾದ ಜೆರುಬ್ಬಾಬೆಲ್, ಯೋಚಾದಾಕನ ಮಗನಾದ ಯೇಷೂವ, ಈ ವಚನದಲ್ಲಿರುವ ಯೋಶಾವ ಹಾಗೂ ಯೆಹೋಶುವ ಈ ಎರಡು ಹೆಸರು ಕೂಡ ಒಂದೇ ಅರ್ಥ ಕೊಡುತ್ತವೆ. ಯೆಹೋಶುವ ಅಂದರೆ ರಕ್ಷಣೆ, ಯೋಶಾವ ಇಲ್ಲವೇ ಯೋಶಾವ್ ಅಂದರೆ ರಕ್ಷಣೆಯಾಗಿದೆ, ಯೇಸು ಅಂದರೆ ರಕ್ಷಣೆಯಾಗಿದೆ. ಯೆಹೋಶುವ ಎಂಬ ಹೆಸರಿನಿಂದಲೇ ಯೇಷುವ ಎಂಬ ಹೆಸರು ಬಂದಿದೆ. ಯೇಷುವ ಅಂದರೆ ಯೇಸು ಎಂದರ್ಥ. ಅದಕ್ಕಾಗಿಯೇ ಯೇಸು ಕ್ರಿಸ್ತನನ್ನು ಕೆಲವೊಂದು ಪ್ರಾಂತ್ಯಗಳಲ್ಲಿ ಯೇಷುವ ಎಂದು ಕೂಡ ಕರೆಯುತ್ತಾರೆ, ಯೇಷುವ ಎಂದು ಪ್ರಾರ್ಥನೆ ಮಾಡುತ್ತಾರೆ. ಯಾಕೆಂದರೆ ಯೆಹೋಶುವ ಎಂಬ ಹೆಸರಿನಿಂದಲೇ ಯೇಸು ಎಂಬ ಹೆಸರು ಬಂದಿದೆ. ಅದಕ್ಕೆ ಮತ್ತೊಂದು ಹೆಸರೇ ಯೇಷುವ ಆಗಿದೆ. ಈಗ ನಾವು ಅದನ್ನೇ ನೋಡ್ತಿದ್ದೇವೆ, ಯೇಷುವ ಎಂದು. ಯೇಷುವ ಇವರು ಸೆರೆಯಿಂದ ಬಿಡಿಸಲ್ಪಟ್ಟವರಾಗಿ ಯೆರೂಸಲೇಮಿಗೆ ಬಂದವರೆಲ್ಲರೂ ಕೆಲಸವನ್ನು ಪ್ರಾರಂಭಿಸಿದರು. ಯಾವುದರಿಂದ ಅವರು ಬಿಡಿಸಲ್ಪಟ್ಟರೆಂದು ಅಲ್ಲಿ ಬರೆಯಲಾಗಿದೆ. ಯಾವುದರಿಂದ? ಸೆರೆಯಿಂದ ಬಿಡಿಸಲ್ಪಟ್ಟಿದ್ದಾರೆ. ಅಂದರೆ ಅರ್ಥವೇನು? ಅಲ್ಲಿಯವರೆಗೂ ಇವರು ಬಂದಿಗಳಾಗಿ ಜೀವಿಸುತ್ತಾರೆ. ಆದರೆ ದೇವರು ಇವರಿಗೆ ಸ್ವಾತಂತ್ರ್ಯ ಕೊಡುತ್ತಾರೆ. ಸ್ವಾತಂತ್ರ್ಯ ಹೊಂದಿಕೊಂಡ ಇವರು ಏನ್ ಮಾಡ್ತಿದ್ದಾರೆ? ದೇವರ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಹೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಒಮ್ಮೆ ಪಾಪಕ್ಕೆ ಬಂದಿಗಳಾಗಿ ಜೀವಿಸಿದೆವು, ಪಾಪದ ಸೆರೆಯಲ್ಲಿದ್ದೆವು. ಆದರೆ ದೇವರು ನಮ್ಮನ್ನು ತನ್ನ ಮಹಾಕೃಪೆಯಿಂದ ಬಿಡಿಸಿದ್ದಾರೆ. ಎದಕ್ಕಾಗಿ ಬಿಡಿಸಿದ್ದಾರೆ? ನಾವು ಆತ್ಮೀಕತೆಯನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ಆತ್ಮಿಕರಾಗಿ ಜೀವಿಸುವುದಕ್ಕಾಗಿ, ಆತ್ಮಸ್ವರೂಪನಾದ ಯೆಹೋವನ ನಾಮವನ್ನು ಘನಪಡಿಸುವುದಕ್ಕಾಗಿ, ಆತನ ಆಲಯದಲ್ಲಿ ಆತನನ್ನು ಆರಾಧಿಸುವುದಕ್ಕಾಗಿ ದೇವರು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಅವರೇನ್ ಮಾಡ್ತಾರೆ? ಸೆರೆಯಲ್ಲಿದ್ದಂಥವರು ಬಿಡುಗಡೆಯನ್ನು ಹೊಂದಿಕೊಂಡು ದೇವರ ಆಲಯದ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಅದನ್ನೇ ನಾವು ನೋಡುತ್ತೇವೆ. ಕೆಲಸವನ್ನು ಪ್ರಾರಂಭಿಸಿ ಇಪ್ಪತ್ತು ವರ್ಷ ಮೊದಲುಗೊಂಡು ಹೆಚ್ಚು ವಯಸ್ಸುಳ್ಳ ಲೇವಿಯರನ್ನು ಯೆಹೋವನ ಆಲಯವನ್ನು ಕಟ್ಟುವವರ ಮೇಲ್ವಿಚಾರಣೆಗೆ ನೇಮಿಸಿದರು. ರೈಟ್. ಆ ನಂತರ ಏನ್ ಜರುಗಿತು? ಹನ್ನೊಂದನೇ ವಚನ, ಅವರು ಕ್ರಮಕ್ಕನುಸಾರವಾಗಿ ಕೂಡಿ ಯೆಹೋವನು ಒಳ್ಳೆಯವನು, ಇಸ್ರಾಯೇಲರ ಮೇಲೆ ಆತನ ಕೃಪೆಯು ಶಾಶ್ವತವಾಗಿದೆ ಎಂದು ಹಾಡುತ್ತಾ ಯೆಹೋವನನ್ನು ಸ್ತುತಿಸಿದರು. ಸಾಧಾರಣವಾಗಿ ನಾವು ಸಭೆಗೆ ಬಂದು ಏನ್ ಮಾಡ್ತೇವೆ? ನಾವು ಹಾಡುತ್ತೇವೆ, ಯೆಹೋವನನ್ನು ಸ್ತುತಿಸುತ್ತೇವೆ, ಹಾಡುಗಳಿಂದಲೇ ನಮ್ಮ ಆರಾಧನೆಯನ್ನು ಪ್ರಾರಂಭಿಸುತ್ತೇವೆ. ಮೊದಲನೇದಾಗಿ ನಾವು ದೇವರನ್ನು ಸ್ತುತಿಸುತ್ತೇವೆ. ಎರಡನೇದಾಗಿ ನಾವು ಸ್ತುತಿಸಿದ ನಂತರ ದೇವರಿಗೆ ಪ್ರಾರ್ಥನೆ ಮಾಡುತ್ತೇವೆ. ಮೂರನೇದಾಗಿ ವಾಕ್ಯವನ್ನು ಧ್ಯಾನಿಸಿ ನಮ್ಮ ಜೀವಿತಗಳನ್ನು ತಿದ್ದುಕೊಳ್ಳುತ್ತೇವೆ. ನಾಲ್ಕನೇದಾಗಿ ಕೃತಜ್ಞತೆ ಸ್ತುತಿಗಳನ್ನು, ಕಾಣಿಕೆಗಳನ್ನು ಅರ್ಪಿಸಿ ನಮ್ಮ ಜೀವಿತವನ್ನು ನಾವು ಪ್ರಾರಂಭಿಸುತ್ತೇವೆ. ಇದು ಆ ಕಾಲದಿಂದಲೇ ಬರುವಂತಹ ಒಂದು ಅದ್ಭುತ ವಿಧಾನ ಆಗಿದೆ. ಜರುಗಿದ್ದೇನೆಂದರೆ, ಆ ದಿನ ಹಿಂತಿರುಗಿ ಬಂದಿರುವಂತಹ ಈ ಇಸ್ರಾಯೇಲ್ಯರು, ಅಂದರೆ ದೇವರು ಆರಿಸಿಕೊಂಡಿರುವ ಈ ಪ್ರಜೆಗಳಾದ ಯಹೂದ್ಯರು ಏನ್ ಮಾಡಿದರೆಂದು ಓದುತ್ತೇನೆ ನೋಡಿ. ಹಾಡುತ್ತಾ ಯೆಹೋವನನ್ನು ಸ್ತುತಿಸಿದರು. ಹನ್ನೊಂದನೇ ಅಧ್ಯಾಯ ಮಧ್ಯಭಾಗದಿಂದ ಓದುತ್ತಿದ್ದೇನೆ. ಯೆಹೋವನ ಆಲಯದ ಅಸ್ತಿವಾರವು ಹಾಕಲ್ಪಟ್ಟಿತೆಂದು ನೋಡಿ ಜನರೆಲ್ಲರೂ ದೊಡ್ಡ ಶಬ್ದದಿಂದ ಯೆಹೋವನಿಗೆ ಸ್ತೋತ್ರ ಮಾಡಿದರು. ಯೆಹೋವನ ಆಲಯಕ್ಕೆ ಅಸ್ತಿವಾರ ಹಾಕುತ್ತಾರೆ. ಹಾಳಾಗಿರುವ ಯೆಹೋವನ ಆಲಯದ ಅಸ್ತಿವಾರ ಅವರು ಹಾಕುತ್ತಾರೆ. ಹಾಗೆ ಅಸ್ತಿವಾರ ಹಾಕಿದಾಗ ಅವರು ಎಷ್ಟೋ ಸಂತೋಷ ಪಡುತ್ತಾರೆ. ದೇವರ ಆಲಯ ನಿರ್ಮಿಸಲ್ಪಡುತ್ತಾ ಇದೆ. ಆ ನಿರ್ಮಾಣಕ್ಕೆ ನಾವು ಅಸ್ತಿವಾರ ಹಾಕಿದ್ದೇವೆ. ನಿರ್ಮನುಷ್ಯರಾಗಿರುವಂತಹ ಈ ವನವು, ನಿರ್ಜನರಾಗಿರುವಂತಹ, ನಿರ್ಜೀವವಾಗಿರುವಂತಹ ಈ ಪ್ರಾಂತ್ಯವನ್ನು ಮತ್ತೆ ದೇವರು ತನ್ನ ಸನ್ನಿಧಿಯಿಂದ ಉಜ್ಜೀವನಗೊಳಿಸಲಿಕ್ಕಿದ್ದಾರೆ. ಕತ್ತಲೆಯಿಂದ ತುಂಬಿಕೊಂಡಿರುವ ಈ ಪ್ರಾಂತ್ಯವನ್ನು ದೇವರು ಮತ್ತೆ ತನ್ನ ಬೆಳಕಿನಿಂದ ತುಂಬಿಸಲಿಕ್ಕಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಮೊದಲು ದೇವರ ಆಲಯ ನಿರ್ಮಿಸಲ್ಪಡುತ್ತಿದೆ. ಮೊದಲು ನಿಮ್ಮ ಜೀವಿತ ಅಭಿವೃದ್ಧಿ ಆಗಬೇಕಾದರೆ ದೇವರ ಸ್ಥಾನವಾಗಿರುವ ಈ ನಿಮ್ಮ ಹೃದಯ ಏನಾಗಬೇಕು? ಪರಿಶುದ್ಧಪಡಿಸಲ್ಪಡಬೇಕು. ಇದು ದೇವರಿಗೆ ಪ್ರತಿಷ್ಠಿಸಲ್ಪಡಬೇಕು. ನಿಜವಾದಂತಹ ಆರಾಧನೆ ಈಗೋ ಈ ಹೃದಯದಿಂದ ಸ್ಟಾರ್ಟ್ ಆಗಬೇಕು. ಹೃದಯದಿಂದ ಸ್ಟಾರ್ಟ್ ಆಗುವ ಆರಾಧನೆ ಏನ್ ಮಾಡುತ್ತೆ? ದೇವರನ್ನು ಮಹಿಮೆ ಪಡಿಸುತ್ತದೆ. ದೇವರು ಕೋರಿಕೊಳ್ಳೋದು ಕೂಡ ಅದೇ. ಆ ದಿನ ಅವರು ಆಲಯಕ್ಕೆ ಅಸ್ತಿವಾರ ಹಾಕಿದಾಗ ಎಷ್ಟೋ ಸಂತೋಷಿಸುತ್ತಾರೆ, ಎಷ್ಟೋ ಆನಂದಿಸುತ್ತಾರೆ, ಆನಂದ ಪಡುತ್ತಾರೆ. ಆದರೆ ಇದೆಲ್ಲವೂ ಜರುಗುತ್ತಾ ಇರುವಾಗ ಕೆಲವೊಂದು ಜನ ಆಕ್ಷೇಪಿಸುತ್ತಾರೆ, ಏನಿದು, ಏನಿದು ಅಸ್ತಿವಾರ, ಏನು ನೀವು ಮಾಡ್ತಿರೋದು ಎಂಬುದಾಗಿ ಹೀಗೆ ಆಕ್ಷೇಪ ಮಾಡ್ತಾರೆ. ಹಾಗೆ ಆಕ್ಷೇಪ ಮಾಡಿದವರು ಬೇರೆ ಯಾರೂ ಅಲ್ಲ, ಅಲ್ಲಿದ್ದಂತಹ ಯಹೂದ್ಯರೇ, ಅಲ್ಲಿರುವಂತಹ ಜನರೇ. ಬಾಬೆಲ್ ದೇಶದ ಸೆರೆಮನೆಯಿಂದ ಬಿಡಿಸಲ್ಪಟ್ಟು ಆಲಯದ ನಿರ್ಮಾಣಕ್ಕೋಸ್ಕರ ಪ್ರತ್ಯೇಕಿಸಲ್ಪಟ್ಟು ದೇವರ ಚಿತ್ತವನ್ನು, ದೇವರ ಪ್ರಣಾಳಿಕೆಯನ್ನು ಮುಂದೆ ವರಿಸುವುದಕ್ಕಾಗಿ ದೇವರಿಂದ ಆರಿಸಲ್ಪಟ್ಟವರಲ್ಲಿ ಕೆಲವೊಂದು ಜನ ತಯಾರಾದರು. ಪ್ರಿಯರೇ, ಜರುಗುತ್ತಿರುವ ಕಾರ್ಯವನ್ನು ನೋಡಿ ಅನೇಕ ಜನ ದೇವರನ್ನು ಸ್ತುತಿಸುತ್ತಾ ಇದ್ರೆ, ಉಳಿದವರೇನು ಆಕ್ಷೇಪ ಮಾಡ್ತಾ ಗುಣುಗುಟ್ಟುತ್ತಾ ಇದ್ರು. ಆ ಗುಣುಗುಟ್ಟುವಿಕೆ ನೋಡ್ಲಿಕ್ಕಾಗಲ್ಲ ಜೆರುಬ್ಬಾಬೆಲನಿಗೆ. ನೋಡೋಣ ಬನ್ನಿ. ಅಸ್ತಿವಾರವು ಹಾಕಲ್ಪಟ್ಟಿತೆಂದು ಜನರೆಲ್ಲರೂ ಉತ್ಸಾಹ ಧ್ವನಿಯಿಂದ ಆರ್ಭಟಿಸಿದರು, ಸ್ತೋತ್ರ ಮಾಡಿದರು. ಮುಂಚಿನ ಆಲಯವನ್ನು ನೋಡಿದ ಯಾಜಕರಲ್ಲಿಯೂ ಲೇವಿಯರಲ್ಲಿಯೂ ಪ್ರಧಾನರಲ್ಲಿಯೂ ವೃದ್ಧರಲ್ಲಿ ಅನೇಕರು ಈಗ ಆಲಯಕ್ಕೆ ಹಾಕಲ್ಪಟ್ಟ ಅಸ್ತಿವಾರವನ್ನು ನೋಡಿ ಗಟ್ಟಿಯಾದ ಧ್ವನಿಯಿಂದ ಅತ್ತರು. ಏನಂತೆ? ಕಂಪ್ಯಾರಿಸನ್. ಇವರಂತೆ ಅಲ್ಲಿ ಯಾರೆಲ್ಲ ಉಳ್ಕೊಂಡಿದ್ದರೋ ಆ ಜನರಂತೆ. ಅವರು ಪ್ರಧಾನ ಯಾಜಕರಾಗಿದ್ರು, ಲೇವಿಯರಂತೆ ಸೇವಕರಾಗಿದ್ರು.
ಸೇವಕರೇ ಆಕ್ಷೇಪಿಸುತ್ತಿದ್ದಾರೆ. ಸೇವಕರ ಕುಟುಂಬದಲ್ಲಿರುವ ಹಿರಿಯರೇ ಅಲ್ಲಿ ಜರುಗುತ್ತಿರುವ ಸೇವೆಯನ್ನು ನೋಡಿ ಅಳುತ್ತಿದ್ದಾರೆ. ಎಂಥ ವಿಷಾದಕರ! ದೇವರು ಆರಿಸಿಕೊಂಡಿರುವಂತಹ ಈ ಪ್ರಜೆಗಳ ಮೂಲಕ, ದೇವರು ಆರಿಸಿಕೊಂಡಿರುವ ಜೆರುಬ್ಬಾಬೆಲನ ಮೂಲಕ ಮತ್ತೆ ಆಲಯ ನಿರ್ಮಿಸುವುದಕ್ಕಾಗಿ ದೇವರು ಅವರನ್ನು ಆರಿಸಿಕೊಂಡು ಅಸ್ತಿವಾರ ಹಾಕಿದರೆ ಸಾಮಾನ್ಯ ಜನರು ಬಹಳವಾಗಿ ಸಂತೋಷಪಡುತ್ತಾ ಆರ್ಭಟಿಸುತ್ತಾ ದೇವರನ್ನು ಸ್ತುತಿಸುತ್ತಾರೆ. ಆದರೆ ಅಲ್ಲಿರುವ ಪ್ರಧಾನ ಯಾಜಕರು, ಲೇವಿಯರು ಏನ್ ಹೇಳ್ತಾರೆ ಗೊತ್ತಾ? ಏನು ನೀವು ಮಾಡ್ತಿರೋದು? ಏನು ನೀವು ಮಾಡ್ತಿರೋದು? ಅಸ್ತಿವಾರ ಹಾಕಿದಿರಿ. ಆದರೆ ಮುಂಚೆ ಸೊಲೊಮೋನನು ದೇವಾಲಯಕ್ಕೆ ಅಸ್ತಿವಾರ ಹಾಕಿದಾಗ ಯಾವ ರೀತಿಯಾಗಿ ಹಾಕಿದನು ಗೊತ್ತಾ? ಯಾವ ರೀತಿಯಾಗಿ ಕೆಲಸ ಪ್ರಾರಂಭಿಸಿದನು ಗೊತ್ತಾ? ಯಸ್, ಸೊಲೊಮೋನನು ಅದ್ಭುತವಾಗಿ ಅಸ್ತಿವಾರ ಹಾಕಿದ, ಅದ್ಭುತವಾಗಿ ಕೆಲಸಗಳನ್ನು ಪ್ರಾರಂಭಿಸಿದ. ಅದಕ್ಕೆ ಕಾರಣ ಗೊತ್ತಾ? ದಾವೀದನು ತಾನು ಸಾಯುವುದಕ್ಕಿಂತ ಮುಂಚೆ ಆಲಯ ನಿರ್ಮಾಣಕ್ಕೆ ಬೇಕಾದ ಸಮಸ್ತವನ್ನು ಕೂಡಿಸಿಟ್ಟಿದ್ದ. ದಾವೀದನು ನಲವತ್ತು ವರ್ಷ ಅದ್ಭುತವಾದ ಪರಿಪಾಲನೆಯನ್ನು ಮಾಡ್ತಾನೆ. ಪ್ರಜೆಗಳೆಲ್ಲ ದೇವರನ್ನು ಪ್ರೀತಿಸುವ ಹಾಗೆ ಅವರನ್ನೆಲ್ಲ ದೇವರ ಕಡೆಗೆ ತಿರುಗಿಸುತ್ತಾನೆ. ದಾವೀದನು ಪರಿಪಾಲಿಸುವಂತಹ ಕಾಲದಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಎಲ್ಲೇ ಆಗಲಿ ಅನ್ಯ ಸಂಪ್ರದಾಯಗಳಾಗಲಿ, ಅನ್ಯ ದೇವತೆಗಳಾಗಲಿ, ಇಲ್ಲವೇ ಅನ್ಯ ದೇವರುಗಳನ್ನು ಆರಾಧಿಸುವುದಾಗಲಿ ಎಲ್ಲಿಯೂ ಕಾಣಿಸಿಕೊಳ್ತಿರಲಿಲ್ಲ. ಅಂತಹ ಅದ್ಭುತವಾದ ಪರಿಪಾಲನೆಯನ್ನು ಮಾಡಿ ಪ್ರಜೆಗಳಲ್ಲಿ ದೇವರ ಕುರಿತು ಭಯ ಭಕ್ತಿಯನ್ನು ಹುಟ್ಟಿಸಿರುವ ಆ ದಾವೀದನ ಪರಿಪಾಲನೆಯಲ್ಲಿ ಪ್ರಜೆಗಳೆಲ್ಲರೂ ಸಂತೋಷದಿಂದ ಬಂದು ಆಲಯ ನಿರ್ಮಾಣಕ್ಕೆ ಬೇಕಾದಂತಹ ಸಹಾಯ ಮಾಡಿದ್ರು. ಬೆಳ್ಳಿ ಕೊಡುವಂಥವರು ಬೆಳ್ಳಿ ಕೊಟ್ಟರು, ಬಂಗಾರ ಕೊಡುವಂಥವರು ಬಂಗಾರ ಕೊಟ್ಟರು. ದೇಶವೆಲ್ಲ ಒಂದುಗೂಡಿ ಆಲಯ ನಿರ್ಮಾಣಕ್ಕೆ ಬೇಕಾದ ಸಮಸ್ತವನ್ನು ಒಟ್ಟುಗೂಡಿಸಿಕೊಟ್ರು. ಆ ನಂತರ ದೇವರು ಸೊಲೊಮೋನನ ಮುಖಾಂತರ ಆಲಯ ನಿರ್ಮಿಸಬೇಕೆಂಬ ನಿರ್ಣಯ ತೆಗೆದುಕೊಂಡಾಗ ಎಷ್ಟೋ ಜನ ಕೆಲಸದವರು ಬರ್ತಾರೆ, ಬಹಳ ನೈಪುಣ್ಯತೆಯುಳ್ಳ ಕೆಲಸದವರು ಬರ್ತಾರೆ. The best people in all the areas of construction. ಆ ಕನ್ಸ್ಟ್ರಕ್ಷನ್ ಕೆಲಸದಲ್ಲಿ ಯಾರ್ಯಾರು ಬೇಕಾಗಿದ್ರೋ ಅವರಲ್ಲಿ ಬೆಸ್ಟ್ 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 ಜನರನ್ನು ದೇವರು ತಂದ್ರು. ಸೊಲೊಮೋನನಿಗಿರುವಂತಹ ಜ್ಞಾನದ ನಿಮಿತ್ತ, ದೇವರು ಸೊಲೊಮೋನನಿಗೆ ಕೊಟ್ಟಿರುವ ಸಮೃದ್ಧಿಯ ನಿಮಿತ್ತ, ದಾವೀದನು ಸಮಕೂಡಿಸಿಟ್ಟಿರುವಂತಹ ಸಕಲ ಆಶೀರ್ವಾದಗಳನ್ನೆಲ್ಲ ಒಟ್ಟುಗೂಡಿಸಿ ಅದರಿಂದ ಅಸ್ತಿವಾರ ಹಾಕ್ತಾನೆ. ಅದರಿಂದ ಹೇಗೆ ಹೋಲಿಸಿಕೊಳ್ಳಲಿಕ್ಕಾಗತ್ತೆ? ಬಂದಿಗಳಾಗಿರುವ ಪ್ರಜೆಗಳು ಈಗ ತಿರುಗಿ ಬಂದಿದ್ದಾರೆ. ಅಲ್ಲಿಯವರೆಗೂ ಆ ದೇಶ ಅಸ್ತವ್ಯಸ್ತವಾಗಿತ್ತು, ಅಂಧಕಾರವಾಗಿತ್ತು, ನಿರ್ಜೀವವಾಗಿತ್ತು. ವಾಸ್ತವದಲ್ಲಿ ಆ ಪಟ್ಟಣವೆಲ್ಲ ಸುಟ್ಟು ಹಾಕಲ್ಪಟ್ಟಿತು. ಎಲ್ಲಿ ನೋಡಿದ್ರೂ ಕೂಡ ಆ ಪಟ್ಟಣ ಹಾಳಾದ ಅವಸ್ಥೆಯಲ್ಲಿತ್ತು. ಅಂತಹ ಸಮಯದಲ್ಲಿ ದೇವರ ಆಲಯ ಕಟ್ಟೋಣ, ಅಸ್ತಿವಾರ ಹಾಕೋಣ ಎಂದು ಯೋಚಿಸಿ ಜೆರುಬ್ಬಾಬೆಲನು ಪ್ರಯತ್ನ ಮಾಡುತ್ತಿರುವಾಗ ಆತಂಕಪಡಿಸಿದ್ದು ಯಾರು ಗೊತ್ತಾ? ಆಕ್ಷೇಪಿಸಿದ್ದು ಯಾರು ಗೊತ್ತಾ? ಸೇವಕರೇ. ಎಂಥ ಘೋರ ನೋಡಿ! ಅದು ಬಹಳವಾಗಿ ಜೆರುಬ್ಬಾಬೆಲನಿಗೆ ನಿರುತ್ಸಾಹಗೊಳಿಸಿತು. ಸೇವಕರೇ ಹೀಗೆ ಮಾಡಿದ್ರೆ ಹೇಗೆ?
ಯಾಜಕರೇ ಹೀಗೆ ಮಾಡಿದ್ರೆ ಹೇಗೆ? ಬನ್ನಿ, ನಾವು ಪಡುವ ಪ್ರಯತ್ನ ಅದು ಚಿಕ್ಕ ಪ್ರಯತ್ನ ಆದಾಗ್ಯೂ ಕೂಡ ಆ ಪ್ರಯತ್ನದಲ್ಲಿ ದೇವರಿರುವುದಾದರೆ ಆ ಚಿಕ್ಕ ಪ್ರಯತ್ನವನ್ನೇ ದೇವರು ಆಶೀರ್ವದಿಸಿ ದೊಡ್ಡದಾಗಿ ಮಾಡುತ್ತಾರೆ. ನಾವು ಚಿಕ್ಕದಾಗಿ ಅಸ್ತಿವಾರ ಹಾಕುತ್ತಿದ್ದೇವೆ, ಆದರೆ ಈ ಚಿಕ್ಕ ಅಸ್ತಿವಾರವನ್ನು ದೇವರು ಆಶೀರ್ವದಿಸುವುದಾದರೆ ದೊಡ್ಡ ಆಲಯ ಇಲ್ಲಿ ನಿರ್ಮಿಸಲ್ಪಡುತ್ತೆ. Calvary temple ಪ್ರಾರಂಭಿಸಿದಾಗ ಇಪ್ಪತ್ತೈದು ಜನ ಇದ್ರು. ಆ ಇಪ್ಪತ್ತೈದು ಜನರನ್ನು ನೋಡಿ, ಇಂಥ ಚಿಕ್ಕ ಸಭೆ ಯಾಕೆ ಕೊಟ್ಟಿದ್ದೇವರೇ? ಪಾಲ್ ಯಾಂಗಿಚೋ ಅವರಿಗೆ ಒಂದು ದೊಡ್ಡ ಸಭೆ ಕೊಟ್ಟಿದ್ದೀರಿ, ಜೋಯಲ್ ಆಸ್ಟಿನ್ ಅವರಿಗೆ ದೊಡ್ಡ ಸಭೆ ಕೊಟ್ಟಿದ್ದೀರಿ, ಇಲ್ಲವೇ ಚೆನ್ನೈಯಲ್ಲಿರುವಂತಹ ಡಿ ಮೋಹನ್ ಅವರಿಗೆ ದೊಡ್ಡ ಸಭೆ ಕೊಟ್ಟಿದ್ದೀರಿ, Narayanguda Baptist church G Samuel ಅವರಿಗೆ ದೊಡ್ಡ ಸೇವೆ ಕೊಟ್ರಿ ಎಂದು ಹೇಳಿ ಅಳ್ತಾ ಇದ್ರೆ ಸೇವೆ ಹೀಗೆ ಬೆಳೀತಾ ಇತ್ತಾ? ಈ ಸ್ಥಾನಕ್ಕೆ ಬರ್ತಾ ಇತ್ತಾ? ಪ್ರತಿಯೊಂದು ಸೇವೆ ಈ ದಿನ ದೇವರಿಂದ ಬಹು ಬಲವಾಗಿ ಉಪಯೋಗಿಸಲ್ಪಡುವ ಪ್ರತಿ ಸೇವೆ ಆರಂಭದಲ್ಲಿ ಚಿಕ್ಕದಾಗಿಯೇ ಪ್ರಾರಂಭವಾಯಿತು, ಚಿಕ್ಕದಾಗಿಯೇ ಸ್ಥಾಪಿಸಲ್ಪಟ್ಟಿತು. ಸತೀಶ್ ಕುಮಾರ್ ಆದ ನನ್ನನ್ನು ನೋಡಿ ಬಹಳ ಜನ ಅಳ್ತಾರೆ. ವಿಷಾದಕರವಾದ ಸಂಗತಿ. So called preachers and pastors ಯಾಕೆ ಅಳ್ತಾರೆ ಅನ್ನುವುದಾದರೆ, ಇಗೋ ಈ ಆತ್ಮದ ನಿಮಿತ್ತ. ಜೆರುಬ್ಬಾಬೆಲನು ಆಲಯಕ್ಕೆ ಅಸ್ತಿವಾರ ಹಾಕಿದ್ರೆ ಯಾಕೆ ಅಳಬೇಕಿತ್ತು? ಆಲಯ ಸ್ಥಾಪಿಸಲ್ಪಟ್ಟರೆ ಯಾಕೆ ಅಳಬೇಕು? Calvary temple ಎಲ್ಲೇ ಸ್ಥಾಪಿಸಲ್ಪಡುವಾಗ ಯಾಕೆ ಅಳಬೇಕು? ಅಳುವ ಅಗತ್ಯತೆ ಏನಿದೆ? ಅವರ ಕರೆ ಅವರದ್ದೇ ಆಗಿದೆ, ಅವರ ಸಭೆ ಅವರದ್ದಾಗಿದೆ, ಅವರ ಸಂಸ್ಥೆ ಅವರದ್ದಾಗಿದೆ, ಅವರ ಸೇವೆ ಅವರದ್ದಾಗಿದೆ. ದೇವರು ನನಗೊಂದು ಸೇವೆ ಕೊಟ್ಟಿದ್ದಾರೆ. ನಲವತ್ತು ಸಭೆ ಸ್ಥಾಪಿಸಬೇಕೆಂದು ಹೇಳಿದ್ದಾರೆ. ದೇವರು ಹೇಳಿದ ಪ್ರಕಾರವೇ ಸಭೆ ಸ್ಥಾಪಿಸುತ್ತಿದ್ದೇನೆ. ಅದು ಅಷ್ಟು ಸುಲಭ ಅಂತೀರಾ? ನಲವತ್ತು ಸಭೆ ಸ್ಥಾಪಿಸೋದು ಸುಲಭ ಅಂತೀರಾ? ಈಗ ತಾನೇ ಹೇಳಿದೇನಲ್ಲವೇ? ಮಂಡೇ ಹೊರಡುತ್ತೇನೆ, ಮಂಗಳವಾರ ವಾಕ್ಯ ಸಾರುತ್ತೇನೆ, ಬುಧವಾರ ರಾತ್ರಿ ಕೂಡ ವಾಕ್ಯ ಸಾರುತ್ತೇನೆ, ಗುರುವಾರ ರಾತ್ರಿ ಕೂಡ ವಾಕ್ಯ ಸಾರುತ್ತೇನೆ. ಡೇ ಟೈಮ್ ಪ್ರಯಾಣ ಮಾಡಿ ಬ್ರಾಂಚ್ ಚರ್ಚಸ್ಗೆ ಹೋಗುತ್ತೇನೆ. ಮತ್ತೆ ಅಲ್ಲಿ ಅನೇಕರು ಸೇವೆಯಲ್ಲಿ ಪಾಲ್ಗೊಳ್ಳುವವರನ್ನು ಬಲಪಡಿಸುತ್ತೇನೆ. ಸುವಾರ್ತೆಯನ್ನು ಪ್ರೋತ್ಸಾಹಿಸುವವರಿಗೆ ಭೇಟಿಯಾಗ್ತೇನೆ. ಸ್ವಲ್ಪ ಹೊತ್ತು ಮಲಗುತ್ತೇನೆ, ಮತ್ತೆ ರಾತ್ರಿ ಬಿಡೀ ವಾಕ್ಯ ಸಾರುತ್ತೇನೆ. ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಗಳವರೆಗೂ ವಾಕ್ಯ ಸಾರುತ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿಯೇ ಪ್ರಯಾಣ ಮಾಡುತ್ತೇನೆ. ಆನ್ಲೈನ್ ಪ್ರೇಯರ್ ಮೊದಲ ಹಾಫ್ ಸೆಷನ್ ಒಂದು ವೇಳೆ ನಂಬೂರ್ನಲ್ಲಿ ಇದೆ ಅಂದ್ಕೊಳ್ಳಿ, ಸೆಕೆಂಡ್ ಹಾಫ್ ಸೆಷನ್ ಒಂಗೋಲ್ಗೆ ಹೋಗಬೇಕಾಗತ್ತೆ ಅಂದ್ಕೊಳ್ಳಿ. ಒಂಗೋಲ್ಗೆ ಹೋಗಬೇಕಾದ್ರೆ ಹೆಚ್ಚು ಕಡಿಮೆ ಟೂ ಅವರ್ಸ್ ಬೇಕಾಗುತ್ತೆ. ಆದರೆ ಒನ್ ಅವರಲ್ಲಿಯೇ ಪ್ರಯಾಣ ಮಾಡ್ತೇವೆ. ಮಧ್ಯದಲ್ಲಿರುವಂತಹ ಆ ಒಂದು ಥರ್ಟಿ ಮಿನಿಟ್ಸ್ ಬ್ರೇಕ್ನಲ್ಲಿ ಅಲ್ಲಿಗೆ ಹೋಗಿ ತಲುಪಬೇಕೆಂದು ಎಷ್ಟೋ ಸ್ಪೀಡ್ ಆಗಿ ಹೋಗ್ತೇವೆ. ಮಧ್ಯರಾತ್ರಿ ಪ್ರಯಾಣ ಮಾಡುವುದು ಅಷ್ಟು ಸುಲಭವಲ್ಲ, ಪ್ರಾಣವನ್ನೇ ಅಪಾಯದಲ್ಲಿಟ್ಟು. ಬ್ರಾಂಚ್ ಚರ್ಚ್ನಿಂದ ಬ್ರಾಂಚ್ ಚರ್ಚ್ಗೆ ಪ್ರಯಾಣ ಮಾಡ್ತೇನೆ. ಕೆಲವೊಂದು ಸಾರಿ ಮಧ್ಯರಾತ್ರಿ ಊಟ ಮಾಡದೆ ಒಂದು ಚಿಕ್ಕ ಬಾಕ್ಸ್ ಕೊಡ್ತಾರೆ ಕಾರಲ್ಲೇ ತಿನ್ನುವುದಕ್ಕೆ. ಆ ಬಾಕ್ಸ್ನಲ್ಲಿರುವ ಫ್ರೂಟ್ಸ್ ತಿನ್ನುತ್ತಾ ಪ್ರಯಾಣ ಮಾಡ್ತೇನೆ. ಈ ದಿನ ಈ ಸೇವೆ ಇಷ್ಟು ಅಭಿವೃದ್ಧಿ ಆಗ್ತಿರುವುದಾದರೆ ಗಿಮಿಕ್ಸ್ಗಳಿಂದಲ್ಲ, ಏನೋ ಮಾಯಮಂತ್ರಗಳಿಂದಲ್ಲ. ಸತೀಶ್ ಕುಮಾರಿಗೆ ಏನಿದೆ ರೀ, ಅವರೊಂದು ಸ್ಕ್ರೀನ್ ಇಟ್ಬಿಡ್ತಾರೆ. ಸ್ಕ್ರೀನ್ ಇಟ್ಟರೆ ಜನ ಬರುವುದಾದ್ರೆ ಹಾಗಾದ್ರೆ ನೀವು ಕೂಡ ಇಟ್ಕೊಳ್ರಿ. ಸ್ಕ್ರೀನ್ ಇಟ್ಟರೆ ಜನ ಬರ್ತಾರ ಅನ್ನೋದಾದ್ರೆ ಮತ್ತೆ ನೀವು ಕೂಡ ಸ್ಕ್ರೀನ್ ಇಡ್ರಿ. ಸ್ಕ್ರೀನ್ ಇಟ್ಬಿಟ್ರೆ ಜನ ಬಂದ್ಬಿಡ್ತಾರಾ?
ದಯವಿಟ್ಟು ಗಮನಿಸಿ, ಒಂದು ಸಭೆ ಸ್ಥಾಪಿಸಲ್ಪಡಬೇಕಾದರೆ ಪ್ರಸವ ವೇದನೆ ಪಡಲೇಬೇಕು. ಪ್ರಯಾಸ ಪಡಲಾರದೆ ಸಭೆ ಸ್ಥಾಪಿಸಲ್ಪಡೋದಿಲ್ಲ. ಒಬ್ಬ ಸೇವಕನಿದ್ದು ಪ್ರಸವ ವೇದನೆ ಪಟ್ಟು ಕಷ್ಟಪಟ್ಟು ವಾಕ್ಯವನ್ನು ಬೋಧಿಸಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಒಬ್ಬೊಬ್ಬರ ಕುರಿತು ಒಬ್ಬೊಬ್ಬರ ಕುರಿತು ಶ್ರದ್ಧೆ ವಹಿಸಿದಾಗಲೇ ಸಭೆ ಸ್ಥಾಪಿಸಲ್ಪಡುತ್ತೆ. ಹಾಗಾದ್ರೆ Calvary temple ಸ್ಥಾಪಿಸಿದ ಕೂಡಲೇ ಯಾಕೆ ನೂರಾರು ಜನರು ಬರ್ತಿದ್ದಾರೆ? ಯಾಕೆ ಸಾವಿರಾರು ಜನರು ಬರ್ತಿದ್ದಾರೆ? ಆಟೋಮೆಟಿಕ್ ಆಗಿ ಬರ್ತಾರಾ? ನೀವು ಶಾರೀರಿಕವಾಗಿದ್ದು ಪ್ರಯಾಸ ಪಡ್ತಾ ಇದ್ರು ನೂರು ಜನ ಬರ್ತಿಲ್ಲ. ಮತ್ತ್ಯಾಕೆ Calvary ಟೆಂಪಲ್ಗೆ ಸಾವಿರಾರು ಜನರು ಬರ್ತಿದ್ದಾರೆ? ಹೇಗೆ ಸಾಧ್ಯವಾಗ್ತಿದೆ? ಸ್ಕ್ರೀನ್ ಇಟ್ಟಿದ್ದಕ್ಕೆ ಎಲ್ಲರೂ ಬರ್ತಾರೆ. ಹಾಗಾದ್ರೆ ನೀವು ಸ್ಕ್ರೀನ್ ಇಡ್ರಿ, ಎಲ್ಲರೂ ಬಂದ್ಬಿಡ್ತಾರೆ. ದೊಡ್ಡ ದೊಡ್ಡ ಸ್ಕ್ರೀನ್ ಇಡ್ರಿ, ಜನರು ಬರ್ತಾರೆ ಅನ್ನೋ ನೋಡೋಣ. ಬರಲ್ಲ ಪ್ರಿಯರೇ. Calvary ಟೆಂಪಲ್ಗೆ ಯಾಕೆ ಜನರು ಬರ್ತಾರೆ ಗೊತ್ತಾ? ಅಲ್ಲಿ ಜೀವವುಳ್ಳ ದೇವರ ಸನ್ನಿಧಿಯನ್ನು ಅನುಭವಿಸುತ್ತಿದ್ದಾರೆ. ಅಲ್ಲಿ ಶುದ್ಧವಾದ ಸೇವೆ ಜರುಗುತ್ತಾ ಇದೆ. ಸಭೆಗೆ ಬರುವಂಥವರನ್ನು ಪ್ರೀತಿಸುವಂತಹ ವಾತಾವರಣ ಕಾಣಿಸುತ್ತಿದೆ. ಸಭಾ ಸದಸ್ಯರನ್ನು ವಿಶೇಷವಾಗಿ ಲಕ್ಷಿಸುವಂತಹ ಆತ್ಮಿಕತೆ ಕಾಣಿಸಿಕೊಳ್ತಿದೆ. ಅಲ್ಲಿ ಒಂದು ಒಳ್ಳೆ ಸೇವೆ ಜರುಗುತ್ತಿದೆ. ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸುವ ಸೇವಕರಲ್ಲಿದ್ದಾರೆ. Calvary ಟೆಂಪಲ್ನಲ್ಲಿ ಸೇವೆ ಸಲ್ಲಿಸುವ ಸೇವಕರು ಗೃಹ ದರ್ಶನ ಮಾಡಿದ್ರೆ ಒಂದು ರೂಪಾಯಿ ಕಾಣಿಕೆ ತೆಗೆದುಕೊಳ್ಳಲ್ಲ. Calvary temple ಸೇವಕರು ವಿವಾಹ ಜರುಗಿಸಿದರೆ ಕನಿಷ್ಠ ಒಂದು ರೂಪಾಯಿ ಕೂಡ ಕಾಣಿಕೆ ತೆಗೆದುಕೊಳ್ಳಲ್ಲ. Calvary temple ಸೇವಕರು ಒಂದು ವೇಳೆ ಒಂದು ಹಾಸ್ಪಿಟಲ್ಗೆ ಹೋಗಿ ದರ್ಶಿಸಿದ್ರು ಕೂಡ, ಇಲ್ಲವೇ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಂಡ್ರು ಕೂಡ, ಒಂದು ಬರ್ತ್ಡೇಯಲ್ಲಿ ಪಾಲ್ಗೊಂಡ್ರು ಕೂಡ ಒಂದು ರೂಪಾಯಿ ಕಾಣಿಕೆ ತೆಗೆದುಕೊಳ್ಳಲ್ಲ. ಯಾಕೆಂದರೆ ಆ ಸೇವಕರಿಗೆ ಕೊಡಬೇಕಾದ ಕಾಣಿಕೆ Calvary temple ಮೂಲಕ ಕೊಡಲಾಗುತ್ತೆ. ಇವರಲ್ಲಿ ಯಾರು ಕೂಡ ಕಾಣಿಕೆಗೋಸ್ಕರ ಸೇವೆ ಮಾಡೋದಿಲ್ಲ, ಗೃಹ ದರ್ಶನ ಮಾಡಲ್ಲ. Calvary ಟೆಂಪಲ್ನಲ್ಲಿ ನಡೆಯುವ ಮದುವೆಗಳು ಉಚಿತವಾಗಿಯೇ ಜರುಗುತ್ತವೆ. ಒಂದು ರೂಪಾಯಿ ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ. ಯಾಕೆಂದರೆ ನಮ್ಮ ಮಕ್ಕಳ ಮದುವೆಗೆ ನಾವು ಕಾಣಿಕೆ ತೆಗೆದುಕೊಳ್ಳೋದೇನು, ಅದರಲ್ಲಿ ಅರ್ಥವಿರಲ್ಲ. ನಮ್ಮ ಸ್ವಂತ ಮಕ್ಕಳ ಬರ್ತ್ಡೇ ಇದೆ ಅಂದ್ಕೊಳ್ಳಿ, ಏನ್ ಮಾಡಬೇಕು? ತಂದೆ ತಾಯಿಗಳಾಗಿ ನಾವೇ ಕೇಕ್ ಕೊಡಿಸುತ್ತೇವೆ, ಅಷ್ಟೇ ಅಲ್ಲವೋ? ಅದನ್ನೇ ನಾನು ಮಾಡಿದ್ದೇನೆ. ಆತ್ಮಿಕ ತಂದೆಯಾಗಿ ನನ್ನ ಮಕ್ಕಳಿಗೆ ಅವರ ಬರ್ತ್ಡೇ ದಿನದಂದು ನಾನೇ ಕೇಕ್ ಕಳಿಸಬೇಕೆಂದು ಆಶಿಸಿದೆ. ನಾನೇ ಕೇಕ್ ಕಳಿಸುತ್ತಿದ್ದೇನೆ. ಹಾಗೆಯೇ ಮಕ್ಕಳಿಗೆ ವಿವಾಹ ಸಂಬಂಧ ಸೆಟ್ ಮಾಡಬೇಕಾದಾಗ ವಿವಾಹ ಪರಿಚರ್ಯ ವೇದಿಕೆಯನ್ನು ನಾನೇ ಏರ್ಪಡಿಸಿದ್ದೇನೆ. ಒಳ್ಳೆ ಸಂಬಂಧ ಸೆಟ್ಟಾಗಿ ವಿವಾಹ ಜರುಗಬೇಕಾದಾಗ ಒಳ್ಳೆಯ ಗಾಯಕರ ತಂಡ ಇರುತ್ತೆ, ವರ್ಷಿಪ್ ಟೀಮ್ ಇರುತ್ತೆ, ಒಳ್ಳೆ ರೀತಿಯ ಡೆಕೋರೇಷನ್ ಇರುತ್ತೆ, ಒಳ್ಳೊಳ್ಳೆ ಸೇವಕರು ಬರ್ತಾರೆ, ವಿವಾಹ ಬಹಳ ಚೆನ್ನಾಗಿ ನಡೆಸುತ್ತಾರೆ. ಅದೆಲ್ಲ ಮಾಡುವುದಕ್ಕಾಗಿ ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡೋದಿಲ್ಲ. ನಮ್ಮ Calvary ಟೆಂಪಲ್ನಲ್ಲಿ ವಿವಾಹಗಳು ಫ್ರೀಯಾಗಿಯೇ ಜರುಗುತ್ತವೆ. ಯಾಕೆಂದರೆ ಅದು ನಮ್ಮ ಮಕ್ಕಳ ವಿವಾಹ ಆಗಿದೆ. ನಮ್ಮ ಮಕ್ಕಳ ವಿವಾಹಕ್ಕೆ ಚಾರ್ಜ್ ಮಾಡೋದೇನು? ನನ್ನ ಮಕ್ಕಳಿಗೆ ನಾನು ವಿವಾಹ ಮಾಡಿದ್ರೆ ಚಾರ್ಜ್ ಮಾಡುತ್ತೇನೋ? ಪ್ರಸಂಗಕ್ಕೆ ಚಾರ್ಜ್ ಮಾಡ್ತೇನೋ? ವಿವಾಹ ನಡೆಸಿಕೊಡುವುದಕ್ಕಾಗಿ ಚಾರ್ಜ್ ಮಾಡ್ತೇನೋ? ಯಾವ ಚಾರ್ಜ್ ನಾನು ಮಾಡಲ್ಲ. ಅವರು ನನ್ನ ಮಕ್ಕಳಾಗಿದ್ದಾರೆ. ಇದೇ ಅಲ್ಲವೇ ಈ ದಿನ ನಾನು ಮಾಡ್ತಿರೋ ಸೇವೆ? ಈ ರೀತಿಯಾಗಿ ವಾಕ್ಯಾನುಸಾರವಾಗಿ ದೇವರ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಾ ಅದ್ಭುತವಾದಂತಹ ಸೇವೆ ಮಾಡ್ತಿರುವಾಗ ಅದನ್ನು ದೇವರು ನೋಡಿ ದೇವರೇ ಆಶೀರ್ವದಿಸ್ತಿದ್ದಾರೆ. ದಯವಿಟ್ಟು ಗಮನಿಸಿರಿ, ಒಬ್ಬನಿಗೆ ಒಂದು ತಲಾಂತು ಕೊಡಲಾಯಿತು, ಮತ್ತೊಬ್ಬನಿಗೆ ಎರಡು ತಲಾಂತು ಕೊಡಲಾಯಿತು, ಇನ್ನೊಬ್ಬನಿಗೆ ಐದು ಕೊಡಲಾಯಿತು. ಹೀಗೆ ಮೂರು ಜನರಿಗೆ ಯಜಮಾನ ತಲಾಂತು ಕೊಡ್ತಾನೆ. ಐದು ತಲಾಂತು ಪಡ್ಕೊಂಡವನು ಬಹಳ ಕಷ್ಟಪಟ್ಟು, ಬಹಳ ಪ್ರಯಾಸಪಟ್ಟು, ಬಹಳ ಕಷ್ಟಪಟ್ಟು ದುಡಿದು ಡೇ ಅಂಡ್ ನೈಟ್ ಕಷ್ಟಪಟ್ಟು ಐದು ತಲಾಂತುಗಳನ್ನು ಹತ್ತು ತಲಾಂತನ್ನಾಗಿ ಮಾಡ್ತಾನೆ. ಆದರೆ ಒಂದು ತಲಾಂತು ಪಡ್ಕೊಂಡವನೇನ್ ಮಾಡ್ದ? ಸೋಮಾರಿಯಾಗಿದ್ದ, ಕೆಲಸ ಮಾಡಲ್ಲ, ಪ್ರಯಾಸ ಪಡಲ್ಲ, ಮಲ್ಗೋದನ್ನ ಬಿಟ್ರೆ ಬೇರೆ ಏನ್ ಕೈಲಾಗಲ್ಲ. ಹಾಗಾಗಿ ಆ ಒಂದು ತಲಾಂತು ತೆಗೆದುಕೊಂಡು ಹೋಗಿ ಮುಚ್ಚಿಟ್ಟ. ಅಭಿವೃದ್ಧಿಪಡಿಸಬೇಕಾದಂತಹ, ಮಲ್ಟಿಪ್ಲೈ ಮಾಡಬೇಕಾದಂತಹ ದಾಸನು ಅದನ್ನು ಮುಚ್ಚಿಡುತ್ತಾನೆ. ಕೊಡಲಾದದ್ದು ಅವನ ಬಳಿ ಏನಿತ್ತೋ ಯಜಮಾನ ಬಂದಾಗ ಕೂಡ ಅದೇ ಇತ್ತು. ಯಜಮಾನನು ಬರುತ್ತಾನೆ, ಅವನಿಗೆ ಕೇಳ್ತಾನೆ, ನಿನಗೆ ಕೊಟ್ಟ ತಲಾಂತು ಏನ್ ಮಾಡಿದೆ? ಒಂದು ತಲಾಂತು ಕೊಟ್ಟಿದೆ, ಏನ್ ಮಾಡಿದೆ ಎಂದು ಕೇಳಿದಾಗ ಹೇಳ್ತಾನೆ, ಮುಚ್ಚಿಟ್ಟೆ ಎಂದು. ಸೋಮರಿಯಾದ ಕೆಟ್ಟ ದಾಸನೇ. ಯಾರಂತೆ ಆ ದಾಸನು? ಸೋಮರಿಯಾದಂತಹ ಕೆಟ್ಟ ದಾಸನು. ಸೋಮರಿಯಾದ ಕೆಟ್ಟ ದಾಸನೇ, ನಾನು ಕೊಟ್ಟ ತಲಾಂತನ್ನು ನೀನು ಎರಡರಷ್ಟು ಮಾಡ್ತೀಯ ಅಂದ್ಕೊಂಡೆ, ಆದರೆ ನಿನ್ನ ಸೋಮಾರಿತನದಿಂದ ಅದನ್ನು ಹಾಗೆ ಇಟ್ಟೆ. ಹಾಗಾಗಿ ಯಾರು ಕಷ್ಟಪಟ್ಟು ಪ್ರಯಾಸಪಟ್ಟು ಎರಡರಷ್ಟು ಮಾಡಿದಾನೋ ಅವನಿಗೆ ಈ ತಲಾಂತನ್ನು ಕೊಡುತ್ತೇನೆ ಎಂದು ಯಜಮಾನ ಹೇಳ್ದ. ಅದೇ ಜರುಗಿತು, ಅದೇ ಜರುಗುತ್ತೆ ಈ ದಿನ ಕೂಡ. ಕಷ್ಟಪಡುವ ಪ್ರಯಾಸಪಡುವ ಸೇವಕರಿಗೆ ದೇವರು ಆತ್ಮಗಳನ್ನು ಏನ್ ಮಾಡುತ್ತಾರೆ? ಕಳುಹಿಸಿಕೊಡುತ್ತಾರೆ. ಸೋಮರಿತನದಿಂದ, ಜವಾಬ್ದಾರಿಕೆ ಇಲ್ಲದೆ, ನಿದ್ರೆ ಮತ್ತರಾಗಿ, ದೇವರು ಕೊಟ್ಟ ಸಭೆಯನ್ನು ಲಕ್ಷಿಸಲಾರದೆ, ಕೊಟ್ಟ ತಲಾಂತನ್ನು ಲಕ್ಷಿಸಲಾರದೆ ಇದ್ದ ಸ್ಥಿತಿಯಲ್ಲೇ ಬಿದ್ದಿರುತ್ತಾರೆ. ಹತ್ತು ವರ್ಷಗಳ ಹಿಂದೆ ಸಭೆಯಲ್ಲಿ ಐವತ್ತು ಜನ ಇರ್ತಾರೆ, ಹತ್ತು ವರ್ಷಗಳ ಹಿಂದೆ ನೂರು ಜನ ಇರ್ತಾರೆ. ಈ ದಿನಕ್ಕೂ ನೂರೇ ಜನ ಇರ್ತಾರೆ, ಐವತ್ತೇ ಜನ ಇರ್ತಾರೆ. ಎಲ್ಲಿದೆ ಅಭಿವೃದ್ಧಿ? ಎಲ್ಲಿದೆ ಮಲ್ಟಿಪ್ಲಿಕೇಶನ್? ಹಾಗಾಗಿ ದೇವ್ರೇನ್ ಮಾಡ್ತಾರೆ? ನೀವು ಕೆಲಸ ಮಾಡ್ತಾ ಇಲ್ಲ, ನೀವು ಪ್ರಯಾಸ ಪಡ್ತಾ ಇಲ್ಲ, ಪರಿಶುದ್ಧ ವಾಕ್ಯವನ್ನು ಪ್ರಕಟಿಸಲಾರದೇ ಇರುವುದರಿಂದ ಯಾವ ಏಳಿಗೆ ಇರೋದಿಲ್ಲ. ಯಾರ್ಯಾರು ಪ್ರಯಾಸ ಪಡ್ತಿದ್ದಾರೋ, ಯಾರ್ಯಾರು ಕಷ್ಟಪಡ್ತಿದ್ದಾರೋ ಅವರಿಗೆ ಕೊಟ್ಟರೆ ಅವರು ಮತ್ತಷ್ಟು ಅಭಿವೃದ್ಧಿ ಪಡಿಸ್ತಾರೆ. ಆ ಒಂದು ತಲಾಂತನ್ನು ತೆಗೆದುಕೊಂಡು ಕಷ್ಟಪಡುವವನಿಗೆ ಯಜಮಾನ ಕೊಟ್ಟ. ಈ ದಿನ ನಾವು ಪಡುತ್ತಿರುವ ಪ್ರಯಾಸವನ್ನು ದೇವರು ನೋಡಿ, ಮಾಡ್ತಿರುವ ಸೇವೆ ದೇವರು ನೋಡಿ, ನಮ್ಮ ಸಭೆಯನ್ನು ದೇವರು ಅಭಿವೃದ್ಧಿಪಡಿಸುವಾಗ ನೋಡಿದ ಕೆಲವರು ಅಳ್ತಾ ಇರ್ತಾರೆ. ಹೇಗೆಂದರೆ, ನನ್ನ ಸಭೆಯ ಆತ್ಮಗಳೆಲ್ಲ ಸೆಳ್ಕೊಳ್ತಿದ್ದಾರೆ ಎಂದು ಹೇಳಿ. ನಾನೇನಾದರೂ ನಿಮ್ಮ ಮನೆಗೆ ಬಂದನೋ, ನಿಮ್ಮ ಮನೆಗೆ ಬಂದು ನಾನೇನಾದರೂ ಬೇಡಿಕೊಂಡೆನೋ, ನಿಮ್ಮ ಸಭೆ ಮುಂದೆ ಬಂದು ಏನಾದರೂ ಪಾಂಪ್ಲೆಂಟ್ ಹಂಚಿದೇನಾ? ನಿಮಗೆ ಗೊತ್ತಾ, ನಮ್ಮ Calvary temple ಸೇವೆಯ ಕುರಿತಾಗಿ ಬೇರೆ ಯಾವ ಇತರ ಸಭೆಗಳ ಮುಂದೆ ಒಂದು ಪಾಂಪ್ಲೆಂಟ್ ಕೂಡ ನಾವು ಹಂಚಲ್ಲ. Calvary temple ಸ್ಥಾಪಿಸಿದ ಅಂದಿನಿಂದ ಇಂದಿನವರೆಗೂ ಯಾವುದೇ ಇತರ ಸಭೆಗಳ ಮುಂದೆ ನಾವು Calvary temple ಸಂಬಂಧಪಟ್ಟ ಪಾಂಪ್ಲೆಂಟ್ ಒಂದನ್ನು ಕೂಡ ನಾವು ಹಂಚಲ್ಲ. ಆದರೆ ನಮ್ಮ Calvary temple ಮುಂದೆ ಬಂದು ನೋಡಿ, ಎಷ್ಟೋ ಜನ ಹಂಚುತ್ತಾರೆ. ಈ ಸಭೆಗೆ ಯಾಕೆ ಹೋಗ್ತೀರಿ ನೀವು? ಹೋಗಬೇಡಿ, ನಮ್ಮ ಸಭೆಗೆ ಬನ್ನಿ. ಈಗ ನಮ್ಮ ಸಭೆಯಲ್ಲಿದೆ ಅಂದ್ರೆ ನಮ್ಮ ಸಭೆ ಮುಂದೆ ಹಂಚುತ್ತಾರೆ. ಅದೆಲ್ಲ ನಾವು ಲಕ್ಷಿಸೋದೇ ಇಲ್ಲ.
ಯಾಕೆಂದರೆ ನಮ್ಗೆ ಯಾವ ಭಯವಿಲ್ಲ. ಸತೀಶ್ ಕುಮಾರ್ ಆದ ನನಗೆ Calvary temple ಸ್ಥಾಪಿಸಿದ ಅಂದಿನಿಂದ ಇಂದಿನವರೆಗೂ ಯಾವ ಭಯವಿಲ್ಲ. ದೇವರು ನನಗೆ ಕೊಟ್ಟಿರುವಂತಹ ಸಭೆಯಲ್ಲಿನ ಸದಸ್ಯರು ಎಲ್ಲಿ ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾರೆ ಎಂಬ ಭಯ ಈ ದಿನಕ್ಕೂ ಕೂಡ ಒನ್ ಪರ್ಸೆಂಟ್ ನನ್ನಲ್ಲಿ ಬರಲಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ನನಗೆ ಗೊತ್ತು ನಾನು ನನ್ನ ಆತ್ಮಿಕ ಮಕ್ಕಳನ್ನು ಎಷ್ಟು ಪ್ರೀತಿಸ್ತೇನೆಂದು, ಅವರನ್ನು ಯಾವ ವಾಕ್ಯದಿಂದ ಪೋಷಿಸ್ತಿದ್ದೇನೆಂದು ನನಗೆ ಗೊತ್ತು. ನಾನ್ಯಾಕೆ ಭಯಪಡಬೇಕು? ನನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಅನ್ನ ಹಾಕುವುದಾದರೆ ಅವರು ಎಲ್ಲಿ ಪಕ್ಕದ ಮನೆಗೆ ಹೋಗ್ತಾರೇನೋ, ಅಲ್ಲಿ ಊಟ ಮಾಡ್ತಾರೆ ಎಂಬಂತಹ ಭಯ ಇಲ್ಲವೇ ಇಲ್ಲ. ಅವರಿಗೆ ಒಂದು ವೇಳೆ ಪೋಷಿಸುತ್ತಾ ಇಲ್ಲ ಅಂದ್ಕೊಳ್ಳಿ, ಅವರಿಗೆ ಹಾಕಬೇಕಾದ ಅನ್ನ ಹಾಕದೆ ಹಸುವಿಂದ ಬಳಲುವಂತೆ ನಾನು ಮಾಡುವುದಾದರೆ ಪಾಪ ಅವರು ಪಕ್ಕದ ಮನೆಗೆ ಹೋಗ್ತಾರೆ, ಅಲ್ಲಿ ಊಟ ಮಾಡ್ತಾರೆ. ಈ ದಿನ ಇರೋ ಸಮಸ್ಯೆ ಯಾವುದು ಗೊತ್ತಾ? ಇತರ ಸಭೆಯವರು ನಮ್ಮ Calvary ಟೆಂಪಲ್ಗೆ ಬಂದು ಊಟ ಮಾಡ್ತಿರೋದಾದ್ರೆ ನಾನು ಏನ್ ಮಾಡ್ತೇನೆ ಗೊತ್ತಾ? ಅವರು ನನ್ನ ಮಕ್ಕಳಿಲ್ಲದಿದ್ದರೂ ಕೂಡ ಅವರಿಗೆ ಹೊಟ್ಟೆ ತುಂಬ ಆತ್ಮಿಕ ಆಹಾರವನ್ನು ಕೊಡ್ತಿದ್ದೇನೆ. ಅದನ್ನೇ Calvary temple ಮಾಡ್ತಿದೆ. ಮಾತ್ರವಲ್ಲದೆ ಖಂಡಿತವಾಗಿ ಹೇಳ್ತೇನೆ, ಇತರ ಸಭೆಗೆ ಸೇರಿದಂಥವರು ಒಂದು ವೇಳೆ ನೀವು Calvary ಟೆಂಪಲ್ಗೆ ಬಂದು ಆರಾಧನೆಯಲ್ಲಿ ಪಾಲ್ಗೊಳ್ಳುವುದಾದ್ರೆ ದಯವಿಟ್ಟು ನಿಮ್ಮ ಸಭೆಯನ್ನು ಬಿಟ್ಟು ಬಿಡಬೇಡಿರಿ. ನಿಮ್ಮ ಸೇವಕರನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ದಶಮ ಭಾಗ Calvary ಟೆಂಪಲ್ಗೆ ಕೊಡಬೇಡಿರಿ. ನಿಮ್ಮ ಕಾಣಿಕೆ ತಂದು Calvary ಟೆಂಪಲ್ಗೆ ಕೊಡಬೇಡಿರಿ ಎಂದು ಖಂಡಿತವಾಗಿ ಹೇಳ್ತೇನೆ. ಉಚಿತವಾಗಿ ಬಂದು ವಾಕ್ಯ ಕೇಳಿರಿ, ಚೆನ್ನಾಗಿ ಆತ್ಮಿಕವಾಗಿ ಬಲ ಹೊಂದಿಕೊಳ್ಳಿರಿ, ಮತ್ತೆ ಹೋಗಿ ನಿಮ್ಮ ಸಭೆಯಲ್ಲಿ ಫಲಿಸಿರಿ ಎಂದು ಯಾವ ಸೇವಕನು ಹೇಳ್ತಾನೆ ಹೇಳಿ? ದೇವರ ಕೃಪೆಯಿಂದ ಈ ಸಭೆಯಲ್ಲಿ ಹಾಗೆ ಹೇಳಲಾಗುತ್ತೆ. ಬೈಬಲಲ್ಲಿ ಒಂದು ಒಳ್ಳೆ ಮಾತಿದೆ, ಏನೆಂದು ಗೊತ್ತಾ? ತನ್ನ ಪ್ರಾಣ ಕಾಪಾಡಿಕೊಳ್ಳುವವನು ಹಾಗೆ ಪ್ರಯತ್ನ ಪಡುವವನು ಏನ್ ಮಾಡ್ತಾನಂತೆ? ಅದನ್ನು ಕಳೆದುಕೊಳ್ತಾನಂತೆ. ತನ್ನ ಪ್ರಾಣ ಕಳೆದುಕೊಳ್ಳಲು ಸಿದ್ಧನಾಗಿರುವಂಥವನು ಅದನ್ನೂ ಕಾಪಾಡಿಕೊಳ್ತಾನಂತೆ. ನಾನು ತಿಳ್ಕೊಂಡಿರೋ ಸತ್ಯ ಅದಾಗಿದೆ. ನಾವು ಏನೆಲ್ಲ ಮಾಡುತ್ತೇವೋ ದೇವರು ಅದನ್ನು ನೋಡ್ತಾರೆ, ನೋಡಿ ಅಭಿವೃದ್ಧಿಪಡಿಸ್ತಾರೆ. ಮತ್ತ್ಯಾಕೆ ಅಳಬೇಕು? ಜೆರುಬ್ಬಾಬೆಲನು ಬಂದು ದೇವರ ಚಿತ್ತದ ಪ್ರಕಾರ ಆಲಯಕ್ಕೆ ಅಸ್ತಿವಾರ ಹಾಕಿದ್ರೆ ಅಳುತ್ತಾ ಕೂತ್ಕೊಂಡಿದ್ರಂತೆ. ಯಾರು? ಪ್ರಧಾನ ಯಾಜಕರು, ಲೇವಿಯರು. ಇವರೆಲ್ಲ ಯಾರು? ಸೇವೆ ಮಾಡುವಂಥವರೇ. ಜೆರುಬ್ಬಾಬೆಲ ಬಹಳ ಬಾಧೆಪಟ್ಟ, ನಿರುತ್ಸಾಹಪಟ್ಟ. ದಯವಿಟ್ಟು ಕೇಳಿರಿ, ನಾಯಕನು ನಿರುತ್ಸಾಹಗೊಂಡರೆ ನಷ್ಟವೋ? ಇದೇ ಈ ದಿನದ ಸಂದೇಶದ ಸಾರಾಂಶ. ನಾಯಕನು ನಿರುತ್ಸಾಹಪಟ್ಟರೆ ನಷ್ಟವೋ? ಎಸ್, ಬಹಳ ನಷ್ಟ. ಗಂಡ ಕಷ್ಟಪಡ್ತಾ ಇರ್ತಾನೆ, ಪ್ರಯಾಸ ಪಡ್ತಾ ಇರ್ತಾನೆ, ಬೆವರು ಸುರಿಸಿ ದುಡಿಯುತ್ತಾ ಇರ್ತಾನೆ. ಆದರೆ ಹೆಂಡತಿಯನ್ನು ಆಕ್ಷೇಪಿಸುತ್ತಾ ಇರ್ತಾಳೆ, ಪ್ರತಿಯೊಂದಕ್ಕೂ ನಿಂದಿಸುತ್ತಾ ಇರ್ತಾಳೆ. ಹತ್ತು ಸಾವಿರ ರೂಪಾಯಿ ಸಂಪಾದಿಸುವುದಕ್ಕಾಗಿ ಗಂಡ ಎಷ್ಟೋ ಕಷ್ಟಪಡ್ತಾನೆ, ಎಷ್ಟೋ ಪ್ರಯಾಸ ಪಡ್ತಾನೆ. ಸಂಬಳ ಆದ ನಂತರ ಆ ಸಂಬಳ ತಂದು ಮನೆಗೆ ಹೆಂಡತಿ ಕೊಟ್ಟು ಜಾಗರೂಕತೆಯಿಂದ ಮನೆ ಖರ್ಚು ನೋಡಿಕೋ ಅಂತ ಹೇಳಿದ್ರೆ ಮುಷ್ಟಿ ಹತ್ತು ಸಾವಿರ ರೂಪಾಯಿಗೆ ದೊಡ್ಡ ಲಕ್ಷರ ಕೊಡ್ತೀಯಾ, ಕಂಡೀಷನ್ ಹಾಕ್ತಾ ಇದ್ದಿ, ಜಾಗರೂಕತೆ ಅನ್ನುತ್ತಾ ಇದ್ದಿ ಎಂದು ಹೇಳಿದ ಕೂಡಲೇ ಆ ಗಂಡನಿಗೆ ಎಷ್ಟು ಬೇಸರ ಆಗುತ್ತೆ. ಹಾಗೆಯೇ ಹೆಂಡತಿ ಬೆಳಗ್ಗೆಯೇ ಎದ್ದು ಮನೆ ಕೆಲಸ, ಅಡಿಗೆ ಕೆಲಸ ಮಾಡಿ, ಮನೆಯೆಲ್ಲ ಶುಭ್ರಗೊಳಿಸಿ, ಬೆವರು ಸುರಿಸಿ ದುಡಿದು, ತಾನು ತಿಂದ್ರೂ ತಿನ್ನದಿದ್ದರು, ಮಲಗಿದ್ರು ಮಲಗದಿದ್ದರು, ತನ್ನ ಮನೆ ಚೆನ್ನಾಗಿರ್ಬೇಕಂದ್ಕೊಂಡು ಎಷ್ಟೋ ತವಕಿಸಿ ಎಷ್ಟೋ ಕಷ್ಟಪಡ್ತಾ ಇರುವಾಗ ಗಂಡ ಬಂದ್ಬಿಟ್ಟು ಇಷ್ಟ ಬಂದಂತೆ ಹೊಡಿತಾನೆ, ಇಷ್ಟ ಬಂದಂತೆ ನಿಂದಿಸುತ್ತಾನೆ, ಇಷ್ಟ ಬಂದಂತೆ ಮಾತಾಡ್ತಾನೆ, ಪ್ರತಿಯೊಂದು ವಿಷಯಕ್ಕೂ ಆಕ್ಷೇಪಿಸುತ್ತಾನೆ ಆಕ್ಷೇಪಿಸುತ್ತಾನೆ. ಆ ಹೆಂಡತಿಗೆ ಎಷ್ಟು ಬೇಸರವಾಗಿ ಎಷ್ಟು ನಿರಾಶೆ ಹಾದು ಹೋಗ್ತಾಳೆ ಯೋಚಿಸಿ.
ಒಂದು ಸಾರಿ ಆಲೋಚಿಸಿರಿ ಗಂಡ ಹೆಂಡತಿಯರೇ, ದಯವಿಟ್ಟು ನಿಮ್ಮ ಗಂಡನನ್ನು ನಿಮ್ಮ ಹೆಂಡತಿಯನ್ನು ನಿರಾಶೆಗೆ ಗುರಿಪಡಿಸಬೇಡಿ, ನಿರುತ್ಸಾಹಕ್ಕೆ ಗುರಿಪಡಿಸಬೇಡಿ, ನಿಕ್ಷೇಪಣೆಗೆ ಅವರನ್ನು ಒಳಪಡಿಸಬೇಡಿ. ಅಷ್ಟೇ ಅಲ್ಲ, ಅವರನ್ನು ಆಕ್ಷೇಪಿಸಬೇಡಿ. ಈ ಯಾಜಕರು, ಈ ಲೇವಿಯರು ಎಷ್ಟೋ ಪ್ರಯಾಸಪಟ್ಟು ಈ ಆಲಯಕ್ಕೆ ಅಸ್ತಿವಾರ ಹಾಕಿದ್ರೆ ಬಹಳ ಜನರಲ್ಲಿ ಸಾಮಾನ್ಯರೆಲ್ಲ ಸಂತೋಷಿಸಿದ್ರು. ಯಾರ್ಯಾರು? ಸಾಮಾನ್ಯರೇ ಸಂತೋಷಿಸಿದ್ರು, ಸೇವಕರೇ ಅಳ್ತಿದಾರಂತೆ. Calvary temple ಎಲ್ಲೇ ಸ್ಥಾಪಿಸುವಾಗ ಸಾಮಾನ್ಯರು ಸಂತೋಷಿಸ್ತಿದ್ದಾರೆ. ಎಷ್ಟೋ ಜನ ಪತ್ರ ಬರೆದು ಹೇಳ್ತಾರೆ, ಎಷ್ಟೋ ಜನ ಮೆಸೇಜ್ ಕಳಿಸುತ್ತಾರೆ, ನಮ್ಮ ಪಟ್ಟಣದಲ್ಲಿ Calvary temple ಪ್ರಾರಂಭಿಸಿ, ನಮ್ಮ ಪಟ್ಟಣದಲ್ಲಿ Calvary temple ಪ್ರಾರಂಭಿಸಿ ಎಂದು. ಸಾಮಾನ್ಯರು ಆಶಿಸುತ್ತಿದ್ದಾರೆ ಸಭೆಗಳು ಸ್ಥಾಪಿಸಲ್ಪಡಬೇಕೆಂದು. ಆದರೆ ಕೆಲವರು ಅಳುತ್ತಿದ್ದಾರೆ. ಎದಕ್ಕಾಗಿ? ಇಗೋ, ಇದು ಸಹಜ. ಜೆರುಬ್ಬಾಬೆಲನು ದೇವರಿಂದ ಆರಿಸಲ್ಪಟ್ಟ ನಾಯಕನಾಗಿದ್ದನು. ಆದರೆ ಅವನಿಗೆ ಆಕ್ಷೇಪಿಸುತ್ತಿದ್ದಾರೆ ಪ್ರಿಯರೇ, ನಿರುತ್ಸಾಹಪಡಿಸುತ್ತಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಉಳಿದ ಸಾಮಾನ್ಯ ಜನರು ಎಷ್ಟೋ ಸಂತೋಷಿಸುತ್ತಾರೆ, ಎಷ್ಟೋ ಆನಂದಿಸುತ್ತಾರೆ. ಕೆಲವರು ಆನಂದಿಸುತ್ತಾರೆ, ಕೆಲವರು ಅಳುತ್ತಾರೆ. ಸಹೋದರ ಸಹೋದರಿಯರೇ, ಕೇಳ್ತಿದ್ದೀರಾ? ನೀವು ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ಅಳುವಂಥವರಿರುತ್ತಾರೆ. ಯಾವುದೇ ಕೆಲಸ ಮಾಡಿದರೂ ಅಳುವಂಥವರಿರ್ತಾರೆ. ದೇವರ ಚಿತ್ತದ ಪ್ರಕಾರ ನೀವು ಯಾವುದೇ ಕೆಲಸ ಮಾಡಿ ಅಳುವಂಥವರಿರ್ತಾರೆ, ಅದೇ ಖಚಿತ. ಜೆರುಬ್ಬಾಬೆಲನ ಕಾಲದಲ್ಲಿ ಅವನು ಮಾಡ್ತಿರುವ ಕೆಲಸವನ್ನು, ಸೇವೆಯನ್ನು ಆಕ್ಷೇಪಿಸಿ ಅತ್ತಂಥವರಿದ್ದಾರೆ. ಅದು ಸಾಧಾರಣ. ಅದೇ ಸಮಯದಲ್ಲಿ ಮತ್ತೊಂದು ಮಾತು ಏನು ಹೇಳ್ತೆ ನೋಡಿ, ಏನ್ ಜರುಗಿತೆಂದು. ಮುಂಚೆ ಇರುವ ಆಲಯ ಕಂಡಿರುವ ಯಾಜಕರಲ್ಲಿಯೂ ಲೇವಿಯರಲ್ಲಿಯೂ ಕುಟುಂಬ ಪ್ರಧಾನರಲ್ಲಿಯೂ ಅನೇಕರು ಹಾಕಲ್ಪಟ್ಟ ಆಲಯದ ಅಸ್ತಿವಾರ ನೋಡಿ ಬಹಳ ದೊಡ್ಡ ಶಬ್ದದಲ್ಲಿ ಕೂಗುತ್ತಾ ಅಳುತ್ತಾ ಇದ್ರು. ಆದರೆ ಅನೇಕರು ಸಂತೋಷವುಳ್ಳವರಾಗಿ ಬಹಳ ಆರ್ಭಟಿಸಿದರು. ಯಾವುದು ಸಂತೋಷದ ಶಬ್ದವೋ, ಯಾವುದು ಅಳುವವರ ಶಬ್ದವೋ ಅಂತ ಅಲ್ಲಿ ಇದೆ ನೋಡಿ. ಯಾವುದು ಸಂತೋಷದ ಶಬ್ದವಾಗಿದೆಯೋ, ಯಾವುದು ಅಳುವವರ ಶಬ್ದವಾಗಿದೆಯೋ ಎಂದು ಜನರು ತಿಳಿದುಕೊಳ್ಳಲಿಕ್ಕಾಗಲಿಲ್ಲ. ಜನರು ದೊಡ್ಡ ಆರ್ಭಟ ಮಾಡಿದ್ದರಿಂದ ಆ ಶಬ್ದವು ಬಹುದೂರದವರೆಗೂ ಕೇಳಿಸಿತು. ಯಾವುದು ಈ ಶಬ್ದ? ಅಳುವಂಥವರ ಶಬ್ದ. ಅದೇ ಸಮಯದಲ್ಲಿ ಸಂತೋಷಿಸುವಂಥವರ ಶಬ್ದ ಆಗಿತ್ತು. ಜೀವಿತದಲ್ಲಿ ಸಹೋದರ ಸಹೋದರಿಯರೇ, ನೀವು ಎಂದೇ ಆಗಲಿ ದೇವರ ಚಿತ್ತದ ಪ್ರಕಾರ ಏನೇ ಪ್ರಾರಂಭಿಸುವಾಗ, ಏನೇ ಮಾಡಲಿಚ್ಛಿಸುವಾಗ ಖಂಡಿತವಾಗಿ ಅಳುವಂಥವರಿರುತ್ತಾರೆ. ದೇವರ ಚಿತ್ತವನ್ನೇ ಜೆರುಬ್ಬಾಬೆಲನು ಮಾಡ್ತಾ ಇದ್ದ, ಆದಾಗ್ಯೂ ಕೂಡ ಅಳುವಂಥವರಿದ್ರು. ನೀವು ದೇವರ ಚಿತ್ತದ ಪ್ರಕಾರ ಏನೇ ಮಾಡುವಾಗ ಅಳುವಂಥವರಿರುತ್ತಾರೆ. ಇದನ್ನು ದಯವಿಟ್ಟು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಹಾಗೆ ಅಳುವಂಥವರನ್ನು ನೋಡಿ ನೀವು ನಿರುತ್ಸಾಹಗೊಳ್ಳುವುದು ಒಳ್ಳೆಯದಲ್ಲ. ಹಾಗೆ ಅಳುವಂಥವರನ್ನು ನೋಡಿ ದೇವರು ನಿಮಗೆ ಕೊಟ್ಟ ಕೆಲಸ ಆಗಿರ್ಬೋದು, ಸೇವೆಯಾಗಿರ್ಬೋದು, ನೀವು ಪಡುವ ಪ್ರಯತ್ನವಾಗಿರ್ಬೋದು, ನಿಲ್ಲಿಸುವುದು ಒಳ್ಳೆಯದಲ್ಲ. ಅಳುವಂಥವರು ಯಾವಾಗಲೂ ಇರ್ತಾರೆ, ಅಳುವಂಥವರು ಎಲ್ಲೆಡೆ ಇರುತ್ತಾರೆ. ಆದರೆ ಹಾಗೆ ಅಳುವಂಥವರ ಪಕ್ಕದಲ್ಲಿ ನಿಮ್ಮನ್ನು ಪ್ರೀತಿಸುವಂಥವರೇ ಇರುತ್ತಾರೆ, ನೀವು ಮಾಡುವಂತಹ ಕೆಲಸವನ್ನು ನೋಡಿ ಸಂತೋಷಿಸುವಂಥವರೇ ಇರುತ್ತಾರೆ. ಅವರನ್ನೇ ದೃಷ್ಟಿಯಲ್ಲಿಟ್ಟುಕೊಳ್ಳಬೇಕೆಂದು ಕೋರುತ್ತೇನೆ. ಬನ್ನಿ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ.
ಪರಿಶುದ್ಧ ದೇವರೇ, ಶ್ರೇಷ್ಠವಾದ ಸಂದೇಶದ ಮೂಲಕ ಪ್ರತಿಯೊಬ್ಬರ ಸಂಗಡ ಮಾತಾಡಿದ್ದಕ್ಕಾಗಿ ವಂದನೆಗಳು ದೇವರೇ. ಜೆರುಬ್ಬಾಬೆಲನು ಆಲಯದ ಕೆಲಸ ಆರಂಭಿಸುವುದು ನಿನ್ನ ಚಿತ್ತವಾಗಿತ್ತು, ಆದರೆ ಆತಂಕ ಎದುರಾಯಿತು. ಆಲಯದ ಪರಿಚರ್ಯ ಎಜ್ರನ ಮುಖಾಂತರ ನೀವು ಜರುಗಿಸಬೇಕೆಂದು ಬಯಸಿದರೆ ಅದು ನಿಮ್ಮ ಚಿತ್ತ ಆಗಿತ್ತು. ಆದಾಗ್ಯೂ ಆತಂಕ ಎದುರಾಯಿತು. ಯೆರೂಸಲೇಮಿನ ಸುತ್ತಲೂ ಗೋಡೆ ನಿರ್ಮಿಸುವುದು ನಿನ್ನ ಚಿತ್ತವಾಗಿತ್ತು. ನೆಹೆಮೀಯ ಕೆಲಸ ಪ್ರಾರಂಭಿಸುತ್ತಾನೆ, ಆದರೆ ಆತಂಕ ಎದುರಾಯಿತು. ದೇವರೇ, ಈ ದಿನ ಯಾರೇ ಆಗಲಿ ತಮ್ಮ ಜೀವಿತದಲ್ಲಿ ಆತಂಕಗಳನ್ನು, ಅವಮಾನಗಳನ್ನು, ಆಕ್ಷೇಪಗಳನ್ನು ಎದುರಿಸುತ್ತಾ, ದೇವರೇ ನಿನ್ನ ಚಿತ್ತವನ್ನೇ ಮಾಡ್ತಿದ್ದೇನಲ್ಲವೇ, ನಿನಗಿಷ್ಟವಾಗಿಯೇ ಜೀವಿಸುತ್ತಿದ್ದೇನಲ್ಲವೇ, ಆದಾಗ್ಯೂ ನನಗೆ ಈ ಆತಂಕಗಳೇನು, ಆದಾಗ್ಯೂ ನನಗೆ ಈ ಆಕ್ಷೇಪಗಳೇನು, ಆದಾಗ್ಯೂ ನನಗೆ ಈ ಅವಮಾನಗಳೇನು, ಆದಾಗ್ಯೂ ನನಗೆ ಈ ಅಭ್ಯಂತರಗಳೇನು, ನನ್ನಿಂದ ಆಗ್ತಾ ಇಲ್ಲ ದೇವರೇ, ನಾನು ಮುಂದಕ್ಕೆ ಸಾಗ್ಲಿಕ್ಕೆ ಆಗ್ತಾ ಇಲ್ಲ ಎಂದು ಯಾರ್ಯಾರು ನಿರುತ್ಸಾಹಕ್ಕೊಳಗಾಗಿದ್ದಾರೋ ಅಂಥವರೊಂದಿಗೆ ಈ ದಿನ ದೇವರೇ ಮಾತಾಡಿದ್ದೀರಿ. ನಿಮ್ಮ ಶಕ್ತಿಯಿಂದಲ್ಲ, ನಿಮ್ಮ ಬಲದಿಂದಲ್ಲ, ನನ್ನ ಆತ್ಮನಿಂದಲೇ ನೀವು ಈ ದಿನ ಪ್ರಾರಂಭಿಸಿರುವಂತಹ ಕೆಲಸವನ್ನು ಮುಂದುವರಿಸುತ್ತೇನೆ, ಪ್ರಾರಂಭಿಸಿರುವ ಸೇವೆಯನ್ನು ನಾನು ಮುಂದುವರಿಸುತ್ತೇನೆ, ಧೈರ್ಯದಿಂದ ಮುಂದೆ ಸಾಗಿ ಎಂಬುದಾಗಿ ದೇವರೇ ನೀವು ಕೊಡುವ ಈ ವಾಗ್ದಾನವನ್ನು ಸ್ವೀಕರಿಸಿ ನಿಮ್ಮ ಚಿತ್ತದ ಪ್ರಕಾರ ದೇವರೇ ನಮ್ಮ ಪ್ರತಿ ಪ್ರಯಾಸ ಪ್ರಾರಂಭಿಸುವ ಕೃಪೆ ಕೊಡಿರಿ. ಜೆರುಬ್ಬಾಬೆಲನು ತನ್ನ ಕೆಲಸವನ್ನು ಯಜ್ಞವೇದಿ ನಿರ್ಮಿಸುವುದರಿಂದ, ಅಂದರೆ ನಿಮ್ಮೊಂದಿಗೆ ಪ್ರಾರಂಭಿಸುತ್ತಾನೆ. ಆತಂಕ ಎಷ್ಟೇ ಬಂದರೂ ಕೂಡ ಆ ಕೆಲಸವನ್ನು ನೀವು ಮುಂದುವರಿಸಿದ್ರಿ, ಕೊನೆಗಾಣಿಸಿದ್ರಿ. ಹಾಗೆಯೇ ನಮ್ಮ ಜೀವಿತದಲ್ಲಿ ನಿಮ್ಮೊಂದಿಗೆ ನಮ್ಮ ದಿನವನ್ನು, ನಮ್ಮ ಉದ್ಯೋಗವನ್ನು, ನಮ್ಮ ವ್ಯಾಪಾರವನ್ನು, ನಮ್ಮ ಪರಿಚರ್ಯವನ್ನು, ಪ್ರತಿ ಪ್ರಯತ್ನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವುದರ ಮುಖಾಂತರ ದೇವರ ದಿಗ್ವಿಜಯವನ್ನು ನಮ್ಮ ಜೀವಿತದಲ್ಲಿ ಹೊಂದಿಕೊಂಡು ನಾವು ಅಂದುಕೊಂಡದ್ದನ್ನು ಸಾಧಿಸುವ ಹಾಗೆ ಶಕ್ತಿಯನ್ನು, ಕೃಪೆಯನ್ನು ದಯಪಾಲಿಸಿರಿ. ನಿಮಗೆ ಮಹಿಮೆ, ಘನತೆ, ಪ್ರಭಾವವನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.